ಹೊರಗುತ್ತಿಗೆಯನ್ನು ರದ್ದುಗೊಳಿಸಬೇಕು. ಇನ್ನಿತರ ಹಲವಾರು ಬೇಡಿಕೆಗಳು. ಇದೆಲ್ಲ ಸಂಘಟನೆಯಿಂದ ನಾವು ಆಲ್ ಇಂಡಿಯಾ UTUCಯಿಂದ ನಾವು ಮೂವರು ಸಂಘಟನೆಗಳು ಇವತ್ತು ನಾವು ಹೋರಾಟ ಮಾಡುತ್ತಿದ್ದೇವೆ. ಕಾರಣ ಎಲ್ಲ ಇದನ್ನು ತೀವ್ರವಾಗಿ ಗಮನಕ್ಕೆ ತರಬೇಕು, ಇದನ್ನು ಜಾರಿಗೆ ಗೊಳಿಸಬೇಕು ಅಂತೇಳಿ ಈ ಮೂಲಕ ನಾವು ಸರ್ಕಾರವನ್ನು ಅತ್ಯಂತ ಕಠೋರವಾಗಿ ಆಗ್ರಹಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸರ ಜರ ಘೋಷಣೆ ಹಾಕ್ರಿ, ಘೋಷಣೆ ಹಾಕ್ರಿ. ಬರ್ರಿ ಬಾ ಬಾ ಸಿದ್ದು ಸಿದ್ದು.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಕನಿಷ್ಠ ವೇತನ ಮಾಸಿಕ 36,000 ನಿಗದಿ ಮಾಡಿ, ನಿಗದಿ ಮಾಡಿ. ಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಿ, ರದ್ದುಗೊಳಿಸಿ. ಹೊರಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಿ, ರದ್ದುಗೊಳಿಸಿ. ಕಾರ್ಮಿಕರನ್ನು ಕಾಯಂಗೊಳಿಸಿ, ಕಾಯಂಗೊಳಿಸಿ. ಕಾರ್ಮಿಕರ ಸೇವೆಯನ್ನು ಕಾಯಂಗೊಳಿಸಿ, ಕಾಯಂಗೊಳಿಸಿ. ಸಹಕಾರ ಸಂಘ ರಚನೆ ಆಗಲೇಬೇಕು, ಆಗಲೇಬೇಕು. ಕಾರ್ಮಿಕರ ಒಗ್ಗಟ್ಟು ಹೋರಾಟ ಚಿರಾಯವಾಗಲಿ, ಚಿರಾಯವಾಗಲಿ. UTUC ಜಿಂದಾಬಾದ್, ಜಿಂದಾಬಾದ್. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? 36,000 ನಿಗದಿಪಡಿಸಿ, ನಿಗದಿಪಡಿಸಿ. ಜೀತ ಪದ್ಧತಿಯನ್ನು ಈ ಕೂಡಲೇ ಕೈ ಬಿಡಬೇಕು, ಕೈ ಬಿಡಬೇಕು.
25 ವರ್ಷ ದುಡಿತಾ ಇದ್ರು ನಮಗೆ ಯಾವುದೇ ಒಂದು ಸೇವಾ ಭದ್ರತೆಯನ್ನು ಸಿಕ್ಕಿಲ್ಲ. ನಾವಲ್ಲಿ ಮುಳುಗಡೆ ನಿರಾಶ್ರಿತರಿದ್ದಾರೆ. ಆಮೇಲೆ ಸಾವಿರಾರು ಜನ ಪ್ರವಾಸಿಗರು ತಾಣವನ್ನು ಮಾಡಿದ್ದೀವಿ. ಆ ತಾಣವನ್ನು ನೋಡಲಿಕ್ಕೆ ಇಡೀ ವಿಶ್ವದಲ್ಲಿ 1 ನಂಬರ್ನ ಉತ್ತರ ಕರ್ನಾಟಕ ಭಾಗದಲ್ಲಿ ನಾವು ಆಲ್ಮಟ್ಟಿಯನ್ನು ಸೃಷ್ಟಿ ಮಾಡಿದ್ದೀವಿ. ಈ ಕಾರ್ಮಿಕರಿಂದ ಆಗಿದೆ ಹೊರತು ಅಧಿಕಾರಿಗಳಿಂದ ಅಲ್ಲ. ಅಧಿಕಾರಿಗಳು ದುಡ್ಡು ಕೊಟ್ಟಿರಬೇಕು, ಅದು ಮಾಡಿದಂಥದ್ದು ಕಾರ್ಮಿಕರು, ಶ್ರಮ ವಹಿಸಿದಂಥ ಕಾರ್ಮಿಕರು. ನಾವು ಆ ಕಾರ್ಮಿಕರಿಗೆ ನಮಗೆ ಇನ್ನೂವರೆಗೆ ನಾವು ಸೇವಾ ಭದ್ರತೆ ಸಿಗದೇ ಇದ್ದರೆ 25 ವರ್ಷದಿಂದ ನಾವು ಸೇವೆ ಮಾಡ್ತಾ ಇದ್ರು ನಮಗೆ ನ್ಯಾಯ ಸಿಗಲೇ ಇಲ್ಲ. ಅದಕ್ಕೆ ನಾವು ಸೇವಾ ಭದ್ರತೆಯನ್ನು ಸಿಗಬೇಕಂತೇಳಿ ನಾನು ಈ ಜಿಲ್ಲಾಧಿಕಾರಿಗಳಿಗೆ ಮತ್ತು ನಾನು ಇಲ್ಲಿ ಜಿಲ್ಲಾ ಮಂತ್ರಿಗಳಿಗೆ ಒಂದು ಮನವಿ ಮಾಡ್ಕೋತೀನಿ. ಈ ಕಾರ್ಮಿಕರು ಮೊನ್ನೆ ನಾನು ಮುಖ್ಯಮಂತ್ರಿಗೆ ಒಂದು ಮನವಿ ಕೊಟ್ಟಿದ್ದೀನಿ, ಆಮೇಲೆ ಉಪಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದೀನಿ. ಅದಕ್ಕೆ 2-3 ಸಲ ಮನವಿ ಕೊಟ್ಟರು ಯಾವುದೇ ಒಂದು ನಮ್ಮ ಸಂದೇಹ ಆಗಿಲ್ಲ. ಅದಕ್ಕೆ ಜಿಲ್ಲಾಧಿಕಾರಿಗಳಾಯಿತು, ಇಲ್ಲಿ ಭಾಗದ ಮಂತ್ರಿಗಳಾಯಿತು, ಈ ಆಲ್ಮಟ್ಟಿ ಉದ್ಯಾನದಲ್ಲಿ ದುಡಿತಕ್ಕಂಥ ಕಾರ್ಮಿಕರಿಗೆ ತಾವು ಒಂದು ನಮಗೆ ಒಳ್ಳೆಯ ರೀತಿಯಿಂದ ಒಂದು ಸೇವಾ ಭದ್ರತೆಯನ್ನು ಒದಗಿಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊತೀನಿ. ಸರ್, ನಾವು ಎಲ್ಲ ಉದ್ಯಾನದಲ್ಲಿ ಕಾರ್ಮಿಕರು 250 ಜನ ಕಾರ್ಮಿಕರಿದ್ದೇವೆ, ಮಹಿಳೆಯರು ಪುರುಷರು ಎಲ್ಲರೂ ಒಂದು ಬಡಕು ನೀರಿಂದ ಮುಳುಗಡೆ ಆದಂಥ ಇದ್ದಾರೆ, ಸಂತ್ರಸ್ತಿದ್ದಾರೆ. ಅದನ್ನು ತಾವು ಪರಿಶೀಲನೆ ಮಾಡಬೇಕು. ಮಾಡಿ ನಮಗೊಂದು ಉದ್ಯೋಗವನ್ನು ಸೃಷ್ಟಿ ಮಾಡಿರಿ, ಗಾರ್ಡನರ್ಸರಿಯನ್ನು ಮಾಡಿರಿ, ಇಲ್ಲ ಅಂತಂದರೆ ಒಂದು ನಮಗೆ ಕ್ಷೇಮಾಭಿವೃದ್ಧಿ ಒಳಗಡೆ ಸೇರಿಸ್ರಿ, ಇಲ್ಲ ಒಂದು ನಮಗೆ ಯಾವ್ದು ಮಾಡ್ತೀರಿ ಗೊತ್ತಿಲ್ಲ, ಒಂದು ಬದ್ಧವಾಗಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊತೀನಿ ಸರ್.
ಇದಕ್ಕಿಂತ ಮುಂಚೆ ಇದು ಅಧಿಕಾರಿಗೆ ಇದ್ರ ಬಗ್ಗೆ ಗಮನ
ಸಂಬಂಧಪಟ್ಟ ಅಧಿಕಾರಿಗಳಿಗಾಯ್ತು, MD ಅವರಿಗೆ ಮನವಿ ಕೊಟ್ಟಿದ್ದೀನಿ ಸರ್.
ಇವ್ರ ಹಿತದೃಷ್ಟಿ ಮಾಲೀಕರ ಹಿತದೃಷ್ಟಿ ಕಾಪಾಡೋಕ್ಕೋಸ್ಕರ ಅವರು ಅಲ್ಲೇ ಇಟ್ಟಾರ ಅದನ್ನ.
ಏನಂತ ಆಶ್ವಾಸನೆ ಕೊಟ್ಟರು
ಸೊ ಅದೆಲ್ಲನೂ ಆಗ್ಬೇಕಂತೇಳಿ ಇವತ್ತಿನ ನಮ್ದು ಪ್ರೊಟೆಸ್ಟ್.
MD ಅವ್ರು ಏನು ಮಾಡಿದ್ದಾರೆ, ಒಂದು ನಾವು ಲೆಟರ್ ಕೊಟ್ಟದಕ್ಕೆ ಹೊಳ್ಳಿ ನಮ್ಗೆ ರಿಜೆಕ್ಟ್ ಮಾಡಿ ಕಳಿಸಿದ್ದಾರೆ. ಆ ಬೇಡಿಕೆ ಮತ್ತು ನಮ್ಮ ಕಾಯಂ ಮಾಡ್ರಿ ನಮ್ಮ ಅಂತೇಳಿ ಅಧಿಕಾರಿಗಳು ಏನು ಬರೆದ್ರು, ನೆಡ್ತೊಪ್ಪ ನರ್ಸರಿ ಹಾಕಿದ ಮೇಲೆ ಅದು ರದ್ದಾಗಿ ಹೋಯ್ತು.
ಬೇಡಿಕೆಗಳು ಅದೇ ಗುತ್ತಿಗೆ ಪದ್ಧತಿ ರದ್ದಾಗಬೇಕು, ಸೊಸೈಟಿ ಬೀದರ್ ಮಾದರಿ ಸೊಸೈಟಿ ಬೇಕು, ಕಾಯಂ ನೌಕರಿ ಆಗ್ಬೇಕು ಅಂತ ಹೇಳಿ
ಅದು ನೆಡ್ತೊಪ್ಪ ನರ್ಸರಿ ಹಾಕದೇ ಇದ್ರೆ ಉದ್ಯಾನವನ ಹಾಕಿದ್ರೆ ನಮ್ಗೆ ಕಾಯಂ ಆಗ್ತಿದ್ದೇವೆ ಇಟ್ಟಿದ್ದೀವಿ.
ಕನಿಷ್ಠ 36,000 ವೇತನ ಆಗ್ಬೇಕು ನಮಗೆ.
ಅದಕ್ಕೆ ಅಧಿಕಾರಿಗಳು ನಮ್ಗೆ ಆ ಥರ ಒಳಗೆ ಬರೆದಿಟ್ಟು ನಮ್ಮನ್ನು ಕಾರ್ಮಿಕರಿಗೆ ನಮ್ಮನ್ನ ನುಗ್ಗಿ ಬಿಡಿಸಿದ್ದಾರೆ.
ಅಪ್ ಟು 5ನೇ ತಾರೀಕು ಒಳಗಡೆ ಪೇಮೆಂಟ್ ಆಗ್ಬೇಕಂತ ಇಷ್ಟು ಬೇಡಿಕೆಗಳು.
ಅದಕ್ಕೆ ನಮ್ಗೆ ಅನ್ಯಾಯ ಆಗಿದೆ. ಅದಕ್ಕೆ ನ್ಯಾಯ ದೊರಕಬೇಕನ್ನುವಂಥದ್ದು ಮಾತನ್ನು ನಾನು ಅಧಿಕಾರಿಗಳಿಗೆ, MD ಸಾಹೇಬರಿಗೆ, ಜಿಲ್ಲಾ ಮಂತ್ರಿಗಳಿಗೆ ಎಲ್ಲರಿಗೂ ನಾನು ಮನವಿ ಮಾಡ್ಕೋತೀನಿ ಸರ್.
ಇವಾಗ ಕೊಡ್ತಾರೆ 13, 14, ಯಾವ್ಯಾವ ಆಸ್ತಿಯಲ್ಲಿ ಆಸ್ತಿಗೆ ಅನುಗುಣವಾಗಿ ಕೊಡ್ತಾರೆ.
ಸರ್ ಹೆಸರು ಹೇಳ್ರಮ್ಮ.
BCM, ಮೈನಾರಿಟಿ, ಸಮಾಜ ಕಲ್ಯಾಣ ಇಲಾಖೆ, ಆಯಾ ಇಲಾಖೆಗೆ ಅನುಗುಣವಾಗಿ ಪಗಾರ ಕೊಡ್ತಾರೆ ಅವರು.
ಲಕ್ಷ್ಮಣ್ ಬೇಲಾಳ್ ಅಂತೇಳಿ.
ಆಲಮಟ್ಟಿ ಏನು ಏನು ಏನು
ಸೊ ನಮ್ದು ಕನಿಷ್ಠ ಈಗ ಆಲ್ರೆಡಿ 21 ಆಗಿದೆ, ಅದನ್ನು ಕೊಡಕ್ ರೆಡಿ ಇಲ್ಲ ಸರ್ಕಾರ.
ಆಲ್ಮಟ್ಟಿ ಉದ್ಯಾನವನದಲ್ಲಿ rock garden, Krishna garden, Lavakusha garden ಮತ್ತು ಬಸವ ಉದ್ಯಾನವನ ಮತ್ತು ಮೊಘಲ್ ಗಾರ್ಡನ್ನು, ಇವೆಲ್ಲ ಉದ್ಯಾನವನದಲ್ಲಿ ನಮ್ಮ ಈ ವಿಜಯಪುರ ಜಿಲ್ಲೆಯಲ್ಲಿ ಭಾಗದಲ್ಲಿ ಇರುವಂಥ ಆಲ್ಮಟ್ಟಿ ಅಂತಂದ್ರೆ ಅದು ಹೆಸರುವಾದಂಥ ಆಲ್ಮಟ್ಟಿ ಅಂದ್ರೆ ಈ ಕಾರ್ಮಿಕರು ಮಾಡಿದ್ದು ಅಂತ ನಾನು ಹೇಳ್ತೀನಿ.
ಅದ್ರ ಸಂಬಂಧ ಇವತ್ತು ನಮ್ದು ಹೋರಾಟ. ಮಹಾವೀರ ಧರ್ಮಶೆಟ್ಟಿ, ಹಾಸ್ಟೆಲ್ ಯೂನಿಯನ್ ಜಿಲ್ಲಾ ಕಾರ್ಯದರ್ಶಿ.
ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಈ ಕೂಡಲೇ ಸಹಕಾರ ಸಂಘ ರಚನೆ ಆಗಲೇಬೇಕು, ಆಗಲೇಬೇಕು, ಬೇಕೇ ಬೇಕು. ಪರಿಷ್ಕೃತ ಕನಿಷ್ಠ ವೇತನ ಕೂಡಲೇ ಜಾರಿ ಮಾಡಿ, ಜಾರಿ ಮಾಡಿ, ಬೇಕೇ ಬೇಕು. ಗುತ್ತಿಗೆ ಪದ್ಧತಿಯನ್ನು ರದ್ದುಪಡಿಸಿ, ರದ್ದುಪಡಿಸಿ, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಕಾರ್ಮಿಕರನ್ನು ಕಾಯಮಗೊಳಿಸಿ, ಕಾಯಮಗೊಳಿಸಿ, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಪರಿಷ್ಕೃತ ವೇತನ ಈ ಕೂಡಲೇ ಜಾರಿ ಮಾಡಿ, ಜಾರಿ ಮಾಡಿ.
ಅದೇ ಸರ್, ಇವತ್ತು ಈ ಸೊಸೈಟಿ ಬೀದರ್ ಮಾದರಿ ಸೊಸೈಟಿ ಈ ಚಂದಾದಾರ ಮಾಡಿ ಷೇರುದಾರ ಮಾಡಿ ಕಳೆದ 7-8 ತಿಂಗಳಾದರೂ ಕೂಡ ಅದ್ರ ಬಗ್ಗೆ ಏನು ಪ್ರತಿಕ್ರಿಯೆ ಇಲ್ಲ ಸರ್.
ಹಿಂದೆ ಒಂದು
ಹಾಂ, ಅದು ಎಲ್ಲ ಕಡೆ ಒಟ್ಟಾರೆ ಒಂದು 500-600 ಕಾರ್ಮಿಕರಿಗೆ ಮಾತ್ರ ಷೇರುದಾರ ಮಾಡ್ಕೊಂಡಿದ್ದಾರೆ ಬೀದರ್ ಮಾದರಿ ಸೊಸೈಟಿ. ಆದ್ರೆ ಅಲ್ಲಿವರೆಗೆ ಅದು ಸ್ಥಗಿತ ಆಗಿಬಿಟ್ಟದ್ರಿ. ಇಡೀ ಆದಷ್ಟು ಬೇಗನೆ ಬೀದರ್ ಮಾದರಿ ಸೊಸೈಟಿ ಸ್ಟಾರ್ಟ್ ಆರಂಭಿಸ್ಬೇಕಂತೇಳಿ ನಾವೊಂದು ಮೊದಲನೇ ಬೇಡಿಕೆ ಸರ್. ಎರಡನೇ ಬೇಡಿಕೆ ಪರಿಷ್ಕರಣೆ ಆಗಿದೆ ಇವ್ರದ್ದು ವೇತನ 22,000, 23,000, 24,000 ರೂಪಾಯಿ ವೇತನ ಪರಿಷ್ಕರಣೆ ಆಗಿದೆ. ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿ ಅನುಗುಣವಾಗಿ ಅದು ಇನ್ನೂ ಜಾರಿ ಆಗ್ತಾ ಇಲ್ಲ. ಈ ಕೂಡಲೇ ಜಾರಿಗೊಳಿಸ್ಬೇಕಂತೇಳಿ ಸರ್ಕಾರ ಮೇಲೆ ಒತ್ತಡ ಮಾಡ್ತಾ ಇದ್ದೀವಿ ನಾವು. ಆನಂತರ ಬಹುತೇಕ ಜನ ಕಾರ್ಮಿಕರಿಗೆ PF ESI ಕೊಡ್ತಾ ಇಲ್ಲ, ವೇತನ ಸ್ಲಿಪ್ ಕೊಡ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದೇವ್ರಿ, ಮೇಲಿನ ಮೇಲೆ ಮೀಟಿಂಗು ಆಗ್ಯದ, ಆದರೂ ಕೂಡ ಅವರು ಸ್ಪಂದನೆ ಮಾಡ್ತಾ ಇಲ್ಲ. ಆದಷ್ಟು ಬೇಗನೆ ಈ ವೇತನ ಸ್ಲಿಪ್ಪು PF ESI ಜಾರಿಗೊಳಿಸಬೇಕು ಮತ್ತು ವೇತನ ಏನು ಜಾಸ್ತಿ ಆಗಿದೆ ಹೆಚ್ಚಳ ಅದನ್ನು ಜಾರಿಗೊಳಿಸಬೇಕಂತ ಆಗ್ರಹಿಸಿ ಇವತ್ತು ಹೋರಾಟ ಇದೆ ಸರ್. ಅದು ಓದಿಬಿಡ್ತಾರೆ.
ಕರ್ನಾಟಕ.
ಕಾರ್ಮಿಕರು
ಮಾನ್ಯ ಮುಖ್ಯಮಂತ್ರಿಗಳು, ವಿಧಾನಸೌಧ, ಬೆಂಗಳೂರು.
ವಿಷಯ.
ವಿಷಯ: ಪರೀಕ್ಷಿತ ಕನಿಷ್ಠ ವೇತನವನ್ನು ಕೂಡಲೇ ಜಾರಿಗೊಳಿಸಿ ಹಾಗೂ ಜಿಲ್ಲಾ ಮಟ್ಟದ ಕಾರ್ಮಿಕರ ವಿವಿಧೋದ್ದೇಶ ಸಹಕಾರಿ ಸಂಘವನ್ನು ರಚಿಸುವುದು ಸೇರಿದಂತೆ ಕರ್ನಾಟಕ ರಾಜ್ಯ ಬಹುಹಳ್ಳಿ ಕುಡಿಯುವ ನೀರು ಸರಬರಾಜು ಕಾರ್ಮಿಕರ ಹಲವು ಬೇಡಿಕೆ ಈಡೇರಿಸಲು ಕೋರಿ. ಮಾನ್ಯರೇ, ಗ್ರಾಮೀಣ ಮಟ್ಟದಲ್ಲಿ ಹಲವು ವರ್ಷಗಳಿಂದ ಸೇವೆಯಲ್ಲಿರುವ ಹೊರಗುತ್ತಿಗೆ ಕಾರ್ಮಿಕರ ಸೇವೆ ಕಾಯಂಗೊಳಿಸಬೇಕು, ಪರೀಕ್ಷಿತ ಕನಿಷ್ಠ ವೇತನ ಕೂಡಲೇ ಜಾರಿಗೆಗೊಳಿಸಬೇಕು ಹಾಗೂ ಎಲ್ಲ ಜಿಲ್ಲೆಗಳಲ್ಲಿ ವಿವಿಧೋದ್ದೇಶ ಕಾರ್ಮಿಕರ ಸಹಕಾರ ಸಂಘ ರಚಿಸಲು ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು AIUTUCಗೆ ಸಂಯೋಜಿತವಾದ ಕರ್ನಾಟಕ ರಾಜ್ಯ ಬಹುಹಳ್ಳಿ ಕುಡಿಯುವ ನೀರು ಸರಬರಾಜು ನೌಕರ ಕಾರ್ಮಿಕರ ಕರ್ನಾಟಕ ರಾಜ್ಯ ಸಮಿತಿ ತಮ್ಮಲ್ಲಿ ಮನವಿ ಮಾಡುತ್ತಿದೆ. ಕಾರ್ಮಿಕರ ಬದುಕು ಅತ್ಯಂತ ಸಂಕಷ್ಟದಿಂದ ಕೂಡಿದೆ. ಸರ್ಕಾರಿ ಇಲಾಖೆಗಳಲ್ಲೇ ದುಡಿಯುತ್ತಿದ್ದರೂ ಕನಿಷ್ಠ ವೇತನ, PF, ರಜೆ ಸೇರಿದಂತೆ ಇನ್ನೂ ಅನೇಕ ಕಾನೂನುಬದ್ಧ ಸೌಲಭ್ಯಗಳು ಪಡೆಯಬೇಕಾದರೆ ಹರಸಾಹಸ ಪಡಬೇಕಾಗಿದೆ. ಹತ್ತಾರು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದರೂ ಕಾರ್ಮಿಕರಿಗೆ ಕೆಲಸದ ಭದ್ರತೆ ಇಲ್ಲ. ದಿನನಿತ್ಯ ಅಭದ್ರತೆಯಲ್ಲಿ ಕೆಲಸ ಮಾಡಬೇಕಾಗಿದೆ. ಸಾವಿರಾರು ಕಾರ್ಮಿಕರು ಇದೇ ಕೆಲಸವನ್ನು ನಂಬಿ ಬದುಕುತ್ತಿದ್ದಾರೆ.